ನಾನು ಕಂಡದ್ದಿಲ್ಲ. ಅದನ್ನು ನೆನಪಿಸಿಕೊಂಡು ನಾನು ನಿಮಗೆ ಹೇಳುತ್ತೇನೆ. ಕಲಿಯುಗದಲ್ಲಿ ಹಿರಿದೈವನಾದ ಕೃಷ್ಣನನ್ನು ಆಚಾರ್ಯ ಮಧ್ವರು ಎಳೆದು ತಂದು, ತುಂಬ ನನಗೆ ನೋವಾಗುವುದು, ಅವರದನ್ನು ಹೊತ್ತು ತಂದು ಇಲ್ಲಿ ಇಟ್ಟು ಹೋಗಿಬಿಟ್ರಲ್ಲ ಅಂತ. ಅವರಿಗೆ ಬೇಡ ಸರಿ, ಆದರೆ ಕೃಷ್ಣನೇ ನಿಂತು ಮಾಡಿಸಿದ ಆ ಪ್ರತಿಮೆ, ರುಕ್ಮಿಣಿಯೇ ಪೂಜಿಸಿದ ಮೂರ್ತಿ, ಆಚಾರ್ಯ ಮಧ್ವರದನ್ನು ಮುದ್ದಾಡಿದ ಗೊಂಬೆ, ತನ್ನ ಮುಂದಿನವರ ಅಮೃತ ಹಸ್ತಗಳಲ್ಲಿ ಅದು ವಿರಾಜಮಾನವಾಗಿ ಜಗತ್ತಿಗೆ ಅದರ ಪ್ರಸಾದ ಸಿಗಲಿ ಅನ್ನುವ ಅಷ್ಟು ದೊಡ್ಡ ಆಸೆಯಲ್ಲಿ ಅದನ್ನು ಬಿಟ್ಟು ಹೋದ ಕತೆ ನೋಡಿದರೆ ನನಗೆ ಅರ್ಥ ಆಗ್ತಾ ಇಲ್ಲ ಆಚಾರ್ಯರ ಚರಿತ್ರೆ. ಸತ್ಯ ಹೇಳುತ್ತೇನೆ. ಐದು ಸಾವಿರ ವರ್ಷದ ಮೌಲ್ಯಯುತವಾದ ಆ ಪ್ರತಿಮೆಯನ್ನು ಆಚಾರ್ಯರು ಹೇಗೆ ತ್ರಿಂಶದುದ್ಯತ ನರೈಸು ದುರ್ಧರಾಂ ತೊಳೆದು ಒಳಗೆ ತಗೊಂಡೋಗುವಾಗ ಅವರ ಗಟ್ಟಿಮುಟ್ಟಾದ ಮೂವತ್ತು ಶಿಷ್ಯರಿಗೆ ಎತ್ತಲಿಕ್ಕಾಗಲಿಲ್ಲ ಅಂತ ದಾಖಲೆ ಕೊಡ್ತಾರೆ. ಅವರೊಬ್ಬರೇ ಆಚಾರ್ಯರೊಬ್ಬರೇ ಹೋಗಿ ಇಟ್ಟರು ಅದನ್ನು ಅಂತ ಆ ಪ್ರತಿಮೆಯನ್ನು, ಕೃಷ್ಣನ ಸನ್ನಿಧಾನ ಪಡೆದ ಪ್ರತಿಮೆಯನ್ನು. ಏನಾದರೂ ಪ್ರತಿಮೆಯಾದರೂ ಆಚಾರ್ಯರಿಗೆ ನಿತ್ಯ ಕೃಷ್ಣ ದರ್ಶನ ಆದರೂ ಅದನ್ನು ನಮಗೆ ಇಟ್ಟಿದ್ದಾರೆ ಅಂದರೆ ನಾವು ಕಾಣಬಹುದು ಅಂತ ಹೇಳಿ ಅವರು ಬಿಟ್ಟಿದ್ದಾರೆ ಅಂದರೆ ನಮ್ಮ ಕಣ್ಣು ಧನ್ಯ ಅಂತ ಹೇಳ್ತೇನೆ. ವಿಗ್ರಹ ಕಂಡದ್ದಕ್ಕೆ ಧನ್ಯ ಅಂತೇನೆ ನಾನು. ಅದನ್ನು ನೀವೆಲ್ಲರಿಗೂ ಹಂಚಿ. ಆ ಪರಮೋಚ್ಚ ದಾಖಲೆ ಆಚಾರ್ಯ ಮಧ್ವರದ್ದು ಎಷ್ಟು ಪ್ರೀತಿಯ ಆಚಾರ್ಯ ಮಧ್ವರು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ. ನಿಮಗೆ ಯಾರಿಗಾದರೂ ಏನಾದರೂ ಹಿಸ್ಟಾರಿಕಲ್ ಮೊಮೆಂಟ್ ಒಂದು ಸಿಕ್ಕಿದರೆ, ಏನ್ಷಿಯಂಟ್ ಪೀಸ್ ಒಂದೊಮ್ಮೆ ದೊರಕಿದರೆ, ಆ್ಯಂಟಿಕ್ ಪೀಸ್ ಅದಾಗಿದ್ದರೆ ನೀವು ತೋರಿಸುವುದೂ ಇಲ್ಲ, ಕೊಡುವುದೂ ಇಲ್ಲ. ನಾನು ನನ್ನ ಯೋಚನೆಯಂತೆ ನಾನು ಮುಳುಗೆದ್ದು ಓಡುವಾಗ ನನ್ನ ಆರಾಧಿಸಿದ್ದ ಶಾಲಗ್ರಾಮನ ಹಿಡ್ಕೊಂಡು ಹೋಗ್ತೇನೆ ಅಂತ ತಲೆಯಲ್ಲಿ ಉಂಟು ನನಗೆ, ಬಿಟ್ಟುಕೊಡ್ಲಿಕ್ಕಿಲ್ಲ ಅಂತ. ಅಂತಹ ಸ್ವಾರ್ಥಿ ಇರ್ಬೋದು ನಾನು, ಆದರೆ ಅದನ್ನು ಬಿಡುವುದು ಹೇಗೆ ಅಂತಲೂ ಆಗುತ್ತೆ ನನಗೆ ಕೆಲವೊಮ್ಮೆ. ಹಾಗಿರುವಾಗ ಆಚಾರ್ಯ ಹೇಗಿಟ್ಟರು ನನಗೆ ಅರ್ಥ ಆಗ್ತಾ ಇಲ್ಲ, ಸತ್ಯ ಹೇಳ್ತೇನೆ, ಅರ್ಥ ಆಗ್ತಾ ಇಲ್ಲ. ಆ ಕೃಷ್ಣನನ್ನು ಏನು ಮಾಡು, ನಾನು ಉಡುಪಿ ಬಿಡದೇ ಇರಲಿಕ್ಕೆ ಕಾರಣ ನಾವೊಬ್ಬ ಕೃಷ್ಣ. ಅದರ ಆಸೆ, ಅದರ ಯೋಚನೆ, ಅದರ ಪ್ರಸಾದ ನಾನು ಹೇಳಬಹುದು, ಹೇಳ್ತೇನೆ, ಬೈದ್ಕೊಂಡ್ರೂ ಬೈಸ್ಕೊಳ್ಳುತ್ತೇನೆ. ಕೃಷ್ಣ ಮಠದ ಉಡುಪಿಯಲ್ಲಿ ಚೌಕಿಯಲ್ಲಿ ಊಟ ಇತ್ತು ನನಗಾಗ. ಒಂದು ಎಲೆಯಲ್ಲಿ ಕೂತ್ಕೊಳ್ತಿದ್ದೆ, ಅಪ್ಪ ಬಳಸ್ತಿದ್ರು, ತೆಗಿತಿದ್ದೆ, ತಿಂತಿದ್ದೆ ಪ್ರಸಾದ ಅಂತ ಖುಷಿಯಲ್ಲಿ. ಮತ್ತು ಮತ್ತೊಂದು ಎಲೆಗೆ ಹೋಗಿ ಕೂತ್ಕೊಳ್ತಿದ್ದೆ, ಇನ್ನೊಂದಪ್ಪ ತೆಗೀಲಿಕ್ಕೆ. ಅನ್ಯಾಯ, ಪರಮ ಅನ್ಯಾಯ. ಆದರೆ ಪ್ರಸಾದ ಅಂತೇಳಿ ಅರ್ಥ ಆಗ್ತಿರ್ಲಿಲ್ಲ. ಇವತ್ತು ನಾನು ಬದುಕಿದ್ರೆ, ಪ್ರಸಾದದಲ್ಲಿ ಮಾತಾಡಿದರೆ ಅದು ಕೃಷ್ಣನ ಖಂಡಿತವಾದ, ಕಳೆದ ಬಾರಿ ಹೇಳಿದ್ದೇನೆ, ಖಂಡಿತವಾಗಿಯೂ ಕೃಷ್ಣನ ಪ್ರಸಾದ ಅಂತ.
ಪ್ರಸಾದೇ ಸರ್ವ ದುಃಖಾನ ಮಾನಿರಸ್ಯೋಪಜಾಯತೆ ಹೇಳಿದಾಗೆ ಅದನ್ನು ಉಣಬಡಿಸಿದವರು ನಮ್ಮ ಶ್ರೀಪಾದರು ಸುಗುಣೇಂದ್ರ ತೀರ್ಥರು. ಅವರ ವಿದ್ಯಾರ್ಥಿಯಾಗಿ ನಾನು ಸೇರಿದ್ದೇನೆ. ತುಂಬ ವರ್ಷ ನನಗೂ ಅವರಿಗೂ ಡಿಫರೆನ್ಸ್ ದೇಹದ ಮಟ್ಟಿನಲ್ಲಿ ಇಲ್ಲ, ಆದರೆ ಮನಸ್ಸಿನ ಮಟ್ಟಿನಲ್ಲಿ ಯುಗ ಯುಗಾಂತರದ ಸಂಪರ್ಕ ಇರ್ಬೋದು, ಗೊತ್ತಿಲ್ಲ. ಅವರಿಗೆ ವಿದ್ಯಾಮಾನ್ಯರು ಪಾಠ ಮಾಡಲಿಕ್ಕೆ, ವಿದ್ಯಾಮಾನ್ಯ ತೀರ್ಥರ ಹತ್ತಿರದಲ್ಲಿ ಓದಿದವರು ನನ್ನ ಅಪ್ಪ ಕಾಪು ಹಯಗ್ರೀವಾಚಾರ್ಯರು, ಜೋರಾಗ ಅವರು. ವಿಶ್ವೇಶ ತೀರ್ಥರಿಗಿಂತ ಮೊದಲು ಸೇರಿಕೊಂಡವರು, ಕೊನೆಗೆ ವಿಶ್ವೇಶ ತೀರ್ಥರಿಗೆಲ್ಲ ಚಿಂತನೆ ಮಾಡಿಸಿದವರು ಅಪ್ಪ. ಕ್ಲಾಸ್ಮೇಟ್ ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿ ಪೇಜಾವರ ಸ್ವಾಮಿಯವರಿಗೆ. ಅದನ್ನು ವಿದ್ಯಾಮಾನ್ಯರ ಹತ್ತಿರದಲ್ಲಿ ಓದಿದ ಕಾಪು ಹಯಗ್ರೀವಾಚಾರ್ಯರ ಮಗ ನಾನು ಅಂತೇಳಿ ಅವರ ಕೈಯಲ್ಲಿ ಓದಿದ ಸುಗುಣೇಂದ್ರ ತೀರ್ಥರಿಗೆ ಪಾಠ ಮಾಡಲಿಕ್ಕೆ ಬಿಟ್ಟರು. ಹೋಗು ಅಂತ ಆಯಿತು ಅಂದೆ, ನಾನು ಬಂದೆ. ಎಷ್ಟು ಹೊತ್ತಿಗೆಲ್ಲ ಉಪದ್ರ ಕೊಟ್ಟಿದ್ದೇನೆ ಗೊತ್ತಿಲ್ಲ ಪಾಠ ಮಾಡಲಿಕ್ಕೆ. ಮೊದಲಿಂದ ಹೇಳಿಕೊಟ್ಟವರು ತುಂಬ ಸಲುಗೆಯಲ್ಲಿ, ತುಂಬ ಆತ್ಮೀಯತೆಯಲ್ಲಿ. ಆಗ ಮಠದ ಪರಿಸರದಲ್ಲಿ ಸ್ವಾಮಿಗಳು ಅಂದರೆ ಸ್ವಲ್ಪ ಸೋರ್ಸ್ ಪರ್ಸನ್ಸ್ ಇದ್ದಾಗೆ, ಅವರ ಲೆಕ್ಕದಲ್ಲಿ, ಉಳಿದವರ ಲೆಕ್ಕಕ್ಕಿಂತಲೂ ಹೆಚ್ಚು. ಯಾರನ್ನು ಹತ್ತಿರದಲ್ಲಿ ಮುಟ್ಟಿಕೊಂಡು ನೋಡಿಕೊಂಡು ಒಳ್ಳೆ ಓಡಾಡಿಕಂತೂ ಇಲ್ಲವೇ ಇಲ್ಲ ಬಿಡಿ. ಅಂಥ ಹೊತ್ತಿನಲ್ಲಿಯೂ ನಾವು ಅತ್ಯಂತ ಆತ್ಮೀಯರಾಗಿದ್ದವರಾಗಿ ಪಾಠ ಆಯಿತು. ಪರೀಕ್ಷೆಯೆಲ್ಲ ವಿದ್ಯಾಮಾನ್ಯರ ಹತ್ರ ನಾನು ಒಪ್ಪಿಸಬೇಕು ಹೋಗಿ. ಪ್ರತಿನಿತ್ಯ ಪಾಠ ಆದ ತಕ್ಷಣ ಸಂಜೆ ಹೀಗೆ ಪಾಠ ಆಗುವುದು. ಹೋಗಿ ನಾನು ವಿದ್ಯಾಮಾನ್ಯರು ಹೇಳಿದ ನಂತರ ಮುಂದಿನ ಪಾಠ, ಇಲ್ಲ ಆದರೆ ಇಲ್ಲ. ಮೊದಲು ಶುರುವಾದದ್ದೇ ಮಧ್ವವಿಜಯ. ಅದಕ್ಕೆ ಪೂರ ಅದು ಹೇಳಲಿಕ್ಕೆ ಮಾತ್ರ ಮಧ್ವವಿಜಯ ಅಂತ, ಅದು ಎಲ್ಲ ಸಂಸ್ಕೃತ ಭಾಷೆಗಳ ಅಧ್ಯಯನಕ್ಕೆ ಅದೊಂದು ಟೆಸ್ಟ್ ಆಗ ನಮಗೆ. ಮತ್ತು ರಥಬೀದಿಯಲ್ಲಿ ಪರೀಕ್ಷೆ, ಪೂರ್ಣ ಒಂದು ಸಾವಿರ ಶ್ಲೋಕ ಪರೀಕ್ಷೆ ಕೊಟ್ಟರೆ ಅದು ದೊಡ್ಡ ಸಂಗತಿ, ಅದಾಗೋದಿಲ್ಲ. ಅರ್ಧ ಅರ್ಧ ಪರೀಕ್ಷೆ, ಒಂಬತ್ತು ಸರ್ಗ ಒಂಬತ್ತು ಸರ್ಗ ಅಂತ, ಎಂಟು ಸರ್ಗ ಎಂಟು ಸರ್ಗ ಅಂತ ಹೇಳಿಕೊಂಡು ಪರೀಕ್ಷೆ, ಒಂಬತ್ತರಿಂದ ಆಚೆಗೆ ಒಂದರಿಂದ ಎಂಟು ಅಂತ. ಅದರಲ್ಲಿ ಪರೀಕ್ಷೆಯಲ್ಲಿ ಪಾಸಾದವರಿಗೆ ಸುಮಾರು ಜನ ಮಾತಾಡಲಿಕ್ಕೆಲ್ಲ ಇರ್ತದೆ, ಅಂದರೆ ಇರ್ತದೆ ಪರೀಕ್ಷೆ ಅಂತಲೇ ಪರೀಕ್ಷೆಯಾಗೂ ಇರ್ತದೆ, ಇರಲಿ. ಆದದ್ದಕ್ಕೆ ಪ್ರೈಸ್ ಇನ್ನೂರೈವತ್ತು ರೂಪಾಯಿ ವಿದ್ಯಾರ್ಥಿಗೆ ಬಹುಮಾನ ವಿದ್ಯಮಾನ್ಯರು ಕೊಡುವುದು, ಹೇಳಿಕೊಟ್ಟವರಿಗೆ ಮುನ್ನೂರೈವತ್ತು ರೂಪಾಯಿ ಕೊಡಲಿಕ್ಕೆ, ಅದು ಪುತ್ತಿಗೆ ಸ್ವಾಮಿಗಳಿಗೆ. ಅದನ್ನು ನಮಗೆ ಕೊಡುವುದವರು ಮುನ್ನೂರೈವತ್ತು ರೂಪಾಯಿ. ಆಗ ಇನ್ನೂರೈವತ್ತು ದೊಡ್ಡ ಸ್ವಾಮಿಯರು ಕೊಡಲಿಕ್ಕೆ, ಇವರು ಮುನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದಾರೆ, ಏಳ್ನೂರು ಆಗಿದೆ ಆಗ. ಅಯ್ಯೋ, ಒಂದು ಏಕಾದಶಿ ಉಪವಾಸ ಮಾಡಲಿಕ್ಕೆ ಒಂದು ರೂಪಾಯಿ ಇದ್ದದ್ದು ಎರಡು ರೂಪಾಯಿ ದಕ್ಷಿಣೆ. ಉಪವಾಸ ಮಾಡಿ ಬಂದರೆ ಮರುದಿವಸ ದ್ವಾದಶಿಯಲ್ಲಿ ವಿದ್ಯಾಮಾನ್ಯರು ಏಕಾದಶಿ ಏಕಾದಶಿ ಹೇಳ್ತಾ ಆಟ ಮಾಡಿದ್ದು, ಅವರೇ ಶುರು ಮಾಡಿದ್ದು ಉಪವಾಸ ಮಾಡಿದವರಿಗೆ ದಕ್ಷಿಣೆ ಹೆಚ್ಚು ಅಂತ ಅಭ್ಯಾಸ ಮಾಡಿಸಲಿಕ್ಕೆ ಸಣ್ಣ ಹುಡುಗರಲ್ಲಿ. ನಾವು ದುಡ್ಡಿಗೋಸ್ಕರ ಮಾಡದಿದ್ದರು ಅವರು ಹೇಳಿದ್ದು ಅಂತ ಮಾಡುದು. ಮತ್ತು ಮಹಾಭಾರತ ತಾತ್ಪರ್ಯನಿರ್ಣಯದ ಪಾಠ, ಮತ್ತು ನ್ಯಾಯಸುಧಾದ ಪಾಠ. ನ್ಯಾಯಸುಧಾ ಪಾಠಕ್ಕೆ ಶ್ರೀಪಾದರು ಅವರಿಗಿಬ್ಬರು ವಿದ್ಯಾರ್ಥಿಗಳನ್ನು ವಿಶ್ವೇಶ ತೀರ್ಥರು ವಿದ್ಯಾಪೀಠದಿಂದ ಕೊಟ್ಟಿದ್ದರು.
ನಾನು ಉಡುಪಿಯವನಾದ್ರಿಂದ ನಾನು ಅಷ್ಟು ಓದಿಕೊಂಡು ಬಂದಿದ್ದರಿಂದ ನಾನು ಸೇರಿಕೊಂಡೆ ಅವರ ಹತ್ರ. ಆಯಿತು ಒಂದು ಒಪ್ಪಿಕೊಂಡ್ರು. ಅವರು ಹೋದಲ್ಲಿ ಬರಲಿಲ್ಲ, ನಾನು ಪಾಠ ಬಾಕಿ ಆಯಿತು. ಮಂಗಳಕ್ಕೆ ದಿನ ಬಂತು, ಮಂಗಳ ಆಗ್ತದೆ ಅಂದರು. ನನಗೆ ಆಗುವುದಿಲ್ಲ ಹೇಳಿದೆ, ಯಾಕೆ ನನಗೆ ಪಾಠ ಆಗಲಿಲ್ಲ. ಅದು ಮತ್ತೆ ಮಾಡುವ ಅಂದರು, ಮತ್ತೆ ಮಾಡೋದು ಬೇಡ, ಮತ್ತೆ ಮಂಗಳ ಮಾಡಿ ಅಂದೆ. ಆಯಿತು ಹೇಳಿದ್ರು ಸಹ ನನಗೊಬ್ಬನಿಗೆ ಮತ್ತೆ ಪಾಠ ಮುಗಿಸಿ ಮಂಗಳ ನನಗೊಬ್ಬನಿಗೆ. ಇದು ಇಂಥ ಸ್ವಾಮಿಗಳೆಲ್ಲ ಗೊತ್ತಿಲ್ಲ, ಈಗ ಬರುವುದಿಲ್ಲ, ಇಂಥ ಅಧ್ಯಾಪಕರೆಲ್ಲ ಸಿಗುವುದಿಲ್ಲ, ಟ್ಯೂಟರ್ಸ್ಗಳು. ಅದರ ಮಧ್ಯೆಯಲ್ಲಿ ವಿದ್ಯಾಮಾನ್ಯರಲ್ಲಿ ಪಾಠ ಆಯಿತು, ಭಂಡಾರಗಿರಿ ಸ್ವಾಮಿಗಳಲ್ಲಿ ವಿದ್ಯಾ ವಿದ್ಯೇಶ್ವರಲ್ಲಿ ಇತ್ತು ಪಾಠ. ಇರಲಿ, ಶ್ರೀಪಾದರು ಇವತ್ತವರೇನು ಬಹಳ ದೊಡ್ಡ ಯೋಚನೆ ಕೃಷ್ಣನಿಗಾಗಿ ಸೇವೆ ಮಾಡಲಿಕ್ಕೆ ನಿಂತಿದ್ದಾರೆ. ಯಾವುದೇ ಪ್ರಕಾರದಲ್ಲಿ ಇಲ್ಲಿ ಅವರ ಹೃದಯದಲ್ಲಿ ಕೃಷ್ಣ ಕುಣಿಯಲಿ ಅಂತ ಕೇಳುತ್ತೇನೆ. ಹಾಗಾಗಿ ಅವರಿಗೆ ನಾನು ನನ್ನ ಅಕ್ಷರ ಸೇವೆಯಾಗಿ ಐವತ್ತ ಒಂದು ಚಿನ್ನದ ನಾಣ್ಯ ಅವರಿಗೆ ಅಕ್ಷರದ ಲೆಕ್ಕಾಚಾರದಲ್ಲಿ ಅಜನಿಂದ ಹಿಡಿದು ನರಸಿಂಹನವರೆಗೆ ಉಪಾಸನೆಯ ಮೂರ್ತಿಯಾಗಿ ನಾನವರಿಗೆ ಅದನ್ನು ಸುವರ್ಣವನ್ನು ಪುಷ್ಪದ ಒಡನೆ ಅಭಿಷೇಕ, ಪಟ್ಟಾಭಿಷೇಕದಾಗಿ ಸುವರ್ಣಾಭಿಷೇಕ, ಅವರ ಸುವರ್ಣ ಮಹೋತ್ಸವದ ಪೀಠಾರೋಹಣದ ಸುವರ್ಣ ಮಹೋತ್ಸವವನ್ನು ಇವತ್ತು ನಾನು ಸಂಭ್ರಮಿಸಿಕೊಳ್ಬೇಕು ಎಂದು ಶ್ರೀಪಾದರಲ್ಲಿ ಈಗ ಪ್ರಾರ್ಥನೆ ಮಾಡಿ ಬೇಡಿಕೊಂಡು ಕೇಳಿಕೊಂಡದಕ್ಕೆ ಅವರು ಒಪ್ಪಿಗೆಯನ್ನು ಕೊಡಬೇಕು ಅಂತ ಕೇಳಿಕೊಂಡು ಮತ್ತೆ ಅವರು ನನ್ನನ್ನು ಆಶೀರ್ವಚಿಸಬೇಕು ಅಂತ ಮಾತಾಡ್ತೇನೆ. ತಮಗೆಲ್ಲ ಆ ಸಂಭ್ರಮದ ಕ್ಷಣ ಅದು ಕಣ್ಣಿಗೊತ್ತಿಕೊಂಡು ಕೃಷ್ಣನ ಆಚಾರ್ಯ ಮಧ್ವರ ದೊಡ್ಡ ಕೃಪೆಗೆ ಪಾತ್ರ ಆಗುವಂತೆ ಆಗಲಿ ಅಂತ ಮತ್ತೊಮ್ಮೆ ಕೇಳಿಕೊಂಡು ತಮಗೆಲ್ಲ ಮತ್ತೆ ವಂದನೆ ಸಮರ್ಪಿಸಿ ಮಾತು ಮುಗಿಸ್ತೇನೆ. ಶ್ರೀಕೃಷ್ಣ ನಾರಾಯಣ ನಾರಾಯಣ. ಏನಂದ್ರಿ ಅದ ಸಣ್ಣ ಶ್ರೀಪಾದರು ಕಿರಿಯ ಶ್ರೀಪಾದರು ಶ್ರೀಕೃಷ್ಣನ ಪಾದಕ್ಕೆ ಆದ ಐವತ್ತೊಂದು ಸುವರ್ಣ ಪುಷ್ಪವನ್ನು ಸಮರ್ಪಿಸಿದ್ದಾರೆ. ಅದನ್ನು ಪ್ರಾಣದೇವರಿಗೂ ಹಾಕಿ ಬಂದಿದ್ದಾರೆ. ಅದನ್ನು ಇವತ್ತು ನಮ್ಮ ಗುರುಗಳ ಶಿರಸ್ಸಿನ ಮೇಲೆ ಅದನ್ನು ಧಾರಣೆ ಆಗುವಂತೆ ನಾನು ನಡೆಸಿಕೊಡಬೇಕು ಕೇಳಿಕೊಳ್ಳುತ್ತೇನೆ.
ಆನಂದಾಯ ನಮಃ. ಓಂ ಇಂದ್ರಾಯ ನಮಃ. ಓಂ ಈಶಾಯ ನಮಃ. ಓಂ ಉಗ್ರಾಯ ನಮಃ. ಓಂ ಓಂ ಊರ್ಜಾಯ ನಮಃ. ಓಂ ಅಮೃತಂಬರಾಯ ನಮಃ. ಓಂ ಓಂ ಋಮೃಗಾಯ ನಮಃ. ಓಂ ಓಂ ಲಂಶಾಯ ನಮಃ. ಓಂ ಲಜಯ ನಮಃ. ಓಂ ಏಕಾತ್ಮನೇ ನಮಃ. ಓಂ ಐರಾಯ ನಮಃ. ಓಂ ಓಜೋಭೃತೆ ನಮಃ. ಓಂ ಔರಸಾಯ ನಮಃ. ಓಂ ಓಂ ಅಂತಾಯ ನಮಃ. ಓಂ ಓಂ ಅರ್ಧಗರ್ಭಾಯ ನಮಃ. ಓಂ ಓಂ ಕಪಿಲಾಯ ನಮಃ. ಓಂ ಓಂ ಕಪ್ ಕಪತಯೇ ನಮಃ. ಓಂ ಓಂ ಗಂ ಗರುಡಾಸನಾಯ ನಮಃ. ಓಂ ಓಂ ಗಂ ಗರ್ಮಾಯ ನಮಃ. ಓಂ ಓಂ ಯಮಸಾರಾಯ ನಮಃ. ಓಂ ಓಂ ಚಂ ಚಾರ್ವಾಂಗಾಯ ನಮಃ. ಓಂ ಓಂ ಶಂ ಛಂದೋಗಮ್ಯಾಯ ನಮಃ. ಓಂ ಓಂ ಜಂ ಜನಾರ್ದನಾಯ ನಮಃ. ಓಂ ಓಂ ಜಂ ಝಾಟಿತಾರಯೇ ನಮಃ. ಓಂ ಓಂ ನಂ ನಮಾಯ ನಮಃ. ಓಂ ಓಂ ಟಂ ಟಂಕಿನೇ ನಮಃ. ಓಂ ಓಂ ಠಂ ಠಲಕಾಯ ನಮಃ. ಓಂ ಓಂ ಡಂ ಡರಕಾಯ ನಮಃ. ಓಂ ಓಂ ಡರಿಣೇ ನಮಃ. ಓಂ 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 ನಾತ್ಮನೇ ನಮಃ. ಓಂ ಓಂ ದಂ ತಾರಾಯ ನಮಃ. ಓಂ ಓಂ ತಂ ತಭಾಯ ನಮಃ. ಓಂ ಓಂ ದಂ ದಂಡಿನೇ ನಮಃ. ಓಂ ಓಂ ದಂ ಧನ್ವಿನೇ ನಮಃ. ಓಂ ಓಂ ನಂ ನಮ್ಯಾಯ ನಮಃ. ಓಂ ಓಂ ಪಂಪರಾಯ ನಮಃ. ಓಂ ಓಂ ಪಂಪಲಿನೇ ನಮಃ. ಓಂ ಓಂ ಬಂಬಲಾಯ ನಮಃ. ಓಂ ಭಗಾಯ ನಮಃ. ಓಂ ಓಂ ಮನವೇ ನಮಃ. ಓಂ ಓಂ ಯಜ್ಞಾಯ ನಮಃ. ಓಂ ಓಂ ರಂ ರಾಮಾಯ ನಮಃ. ಓಂ ಓಂ ಲಂ ಲಕ್ಷ್ಮೀಪತಯೇ ನಮಃ. ಓಂ ಓಂ ಪಂಪರಾಯ ನಮಃ. ಓಂ ಓಂ ಶಂ ಶಾಂತಸಂವಿದೇ ನಮಃ. ಓಂ ಓಂ ಶಂ ಷಡ್ಗುಣಾಯ ನಮಃ. ಓಂ ಓಂ ಸಂಸಾರಾತ್ಮನೇ ನಮಃ. ಓಂ ಓಂ ಲಂ ಲಲಾಕಾಯ ನಮಃ. ಓಂ ಶಂ ಕ್ಷಂ ನರಸಿಂಹಾಯ ನಮಃ. ಓಂ.